ಈ ವಿಡಿಯೋದಲ್ಲಿ ನಾನು ಲಿಂಬೆಹಣ್ಣಿನ ಅಂಟು ಉಪ್ಪಿನಕಾಯಿ ಮಾಡುವುದನ್ನು ತೋರಿಸ್ತೇನೆ. ನೋಡಿ, ಈ ಲಿಂಬೆ ಸಸಿಯಲ್ಲಿ ನನಗೆ ಇಷ್ಟು ಲಿಂಬೆಹಣ್ಣು ಸಿಕ್ಕಿದೆ. ಇದನ್ನು ಚೆನ್ನಾಗಿ ತೊಳೆದು ಇದನ್ನು ತೊಳೆದ ನೀರು ಆರುವ ತನಕ ಒಣಗಿಸಿಕೊಂಡು ಕುದಿಯುವ ನೀರಿಗೆ ಹಾಕಬೇಕು. ಒಂದು ಕುದಿ ಬಂದ ನಂತರ ನೋಡಿ ಹೀಗೆ ಆಗ್ತದೆ. ಇದನ್ನು ಬೇರೊಂದು ಪಾತ್ರೆಗೆ ಸೋಸಿಕೊಳ್ಬೇಕು. ಸೋಸಿದ ನಂತರ ನಿಂಬೆಹಣ್ಣು ಹೀಗೆ ಆಗ್ತದೆ. ಇದನ್ನು ಕಟ್ ಮಾಡಿಕೊಂಡು ಮಧ್ಯದಲ್ಲಿರುವಂತಹ ತಿರುಳನ್ನು ತೆಗಿಬೇಕು. ಲಿಂಬೆಹಣ್ಣಿನ ಉಪ್ಪಿನಕಾಯಿ ಜಾಸ್ತಿ ಹುಳಿ ಆಗಬಾರ್ದು ಅನ್ನುವ ಒಂದು ಕಾರಣಕ್ಕೆ. ನಂತರ ಮಸಾಲೆ ಮಾಡಿಕೊಳ್ಳುವ ಒಂದು ಪ್ಯಾನ್ನಲ್ಲಿ ಕಾಳುಮೆಣಸು, ಸಾಸಿವೆ, ಮೆಂತೆ ಮತ್ತು ಜೀರಿಗೆಯನ್ನು ಚೆನ್ನಾಗಿ ಹುರಿದುಕೊಳ್ಬೇಕು. ನಂತರ ಇದಕ್ಕೆ ಜೀರಿಗೆ ಮೆಣಸು ಆ್ಯಡ್ ಮಾಡಿ ಅರಿಶಿನ ಕೊಂಬನ್ನು ಹಾಕಿ ಪುಡಿ ಮಾಡಿಕೊಳ್ಬೇಕು. ಪುಡಿಯಾದಂತಹ ನೋಡಿ ಹೀಗೆ ಪುಡಿ ಆಗ್ತದೆ. ಇದನ್ನು ನಾವು ಸಾಸಿವೆ ಎಣ್ಣೆ ಬಳಸಿಕೊಂಡಿದ್ದೇವೆ. ಇದಕ್ಕೆ ಸಾಸಿವೆ ಎಣ್ಣೆ ಬಿಸಿಯಾದ ನಂತರ ಅದಕ್ಕೆ ಸಾಸಿವೆ ಹಾಕಿ, ಸಾಸಿವೆ ಒಡೆದ ನಂತರ ಬೆಳ್ಳುಳ್ಳಿ ಹಾಕಿ, ನಂತರ ಕರಿಬೇವನ್ನು ಹಾಕಿ ಸ್ವಲ್ಪ ಬಾಡಿಸಿಕೊಳ್ಬೇಕು. ಒಂದು ಅದರ ಬಾಡಿ ಆದ ನಂತರ ಜಾಸ್ತಿ ಫ್ರೈ ಆಗಬಾರ್ದು. ಅದಕ್ಕೆ ಕೆಂಪು ಮೆಣಸಿನ ಹುಡಿಯನ್ನು ಹಾಕಬೇಕು. ನಂತರ ನಾವು ಮಾಡಿದಂತಹ ಹುಡಿಯನ್ನು ಹಾಕಬೇಕು. ನಂತರ ಉಪ್ಪನ್ನು ಚೆನ್ನಾಗಿ ಹುರಿದು ಹುಡಿ ಮಾಡಿಕೊಳ್ಬೇಕು. ಆ ಪುಡಿಯನ್ನು ಇದಕ್ಕೆ ಆ್ಯಡ್ ಮಾಡಬೇಕು. ಹಾಗೆ ಉಪ್ಪು ಹಾಕಿದರೆ ಉಪ್ಪಿನಕಾಯಿ ನೀರಾಗ್ತದೆ. ನಂತರ ಇದನ್ನು ಒಂದು ಗಾಜಿನ ಪಾತ್ರೆಯಲ್ಲಿ ಹಾಕಿ 15 ದಿನ ಶೇಖರಣೆ ಮಾಡಿ ಇಟ್ಟರೆ ನೋಡಿ ಅಂಟಂಟಾದ ಉಪ್ಪಿನಕಾಯಿ ರೆಡಿ ಆಗ್ತದೆ. ಸೊ ಈಗ ಮಳೆಗಾಲದಲ್ಲಿ ಮಾಡಿಟ್ಟರೆ ಬೇಸಿಗೆಗಾಲದಲ್ಲಿ ಗಂಜಿ ಊಟಕ್ಕೆ ಬಿಸಿ ಅನ್ನದ ಒಟ್ಟಿಗೆ ಸೇರಿಸಿ ಊಟ ಮಾಡಲು ತುಂಬ ಚೆನ್ನಾಗಿರುತ್ತೆ.